गणपतिश प्रियल गुव गिरीद्रंग गण गुत्म गणपतिमेश प्रिम गणसंग गणपारीबल तपरवृत्त सुमेम घोटपति वंद सुंदर वृत्त सुमेम घोट రితమిదం సప్తరిదం లంభోదరవరకుంజాసురృదలంభోదరవర కుంజాసురృదం గమవర్ణధరు

ഓ നമോ വ്രതപതയോ ഗണപതയേ നമ പ്രമദപതയേ നമ സ്വലംഭോ ഏകദന് വിമഹേ വയമഹേ സന്നാദന് కార్యక్రమం జరుగుతున్నాము అనేటువంటి అందరికీ తెలిస్తే ఇక్కడ బేసిక్ ఉండాలి మేడం ముందు బేసిక్ చేసుకోవాలంటే కూడా అంటే పోలాకం అంటే ఏమిటి అనేటువంటిది గురుగారు కోరుకుని నేర్పించారు ఇక పైన ఈ చేతులు కొట్టే తాళం ఉంది కదా తాళం కూడా తాళం చెప్తారు ఆయన ఉత్తరాల్లో కూడా మనకి ఎటువంటి విఘ్నాలు కలగకుండా ఆయుష్ అంటే కోలాటాలు ఈ నాట్యాలు అన్ని కూడా దేహాన్ని పుష్టి చేస్తారన్నమాట అది కూడా వ్యాయామం చేనొల్ల విచారణ వల్లా ఏదో క్లాస్ చెప్తుంటారు కానీ దీతోనే మన కొలు మనం చక్కగా చేసుకుంటూ అలాగే మీరు చేయాల్సింది కూడా ఉంటారు ఆ కూడా అలా తర్వాత ఆ గర్మదే పూజ నక్షత్రం తీసుకుని కళ్ళ పూజ చేసుకోండి కల్పయా అలా జిల్లా

గడ్లు కోళ్ళు అంటే ఏమిటి ఎవరు తార కట్టిన గడ్లీ అంటే చేద్దపట్టిన కోళ్ళు మళ్ళీ

చూపి కలగద్దుకోండి ప్రత్యాన్ని అదట కర్పూరాన్ని అందరికీ గుర్తించండి గోవిందో शालपालं कनकण्ठमालं शरच्चन्द्रपालं महादैत्यकालम् जगत्सन्निवासं शतादित्यवासं गदा च ಕೊಡ್ತಾ ಇದೆ ನಮ್ಗೆ ಉತ್ಸಾಹ ಅನ್ಸ್ತೈತಿ ನಮ್ಮ ಮನೆಯಲ್ಲೇನು ಹಂಗೆ ಪ್ರೋತ್ಸಾಹ ಇದೆ ಧನಲಕ್ಷ್ಮಿ ಅವ್ರ ನಮ್ ಗ್ರೂಪ್ ಎಲ್ಲ ಜಾಯಿನ್ ಮಾಡಿಸಿದ್ರು ಯಾರು ಇಂಟ್ರೆಸ್ಟ್ ಇರ್ಲಿಕ್ಕೆ ಇಂಟ್ರೆಸ್ಟ್ ತರಿಸಿದ್ರು ಅವರೇ ಹಂಗಾಗಿ ನಾವು ಗ್ರೂಪ್ ಆಗಿ ಮಾಡ್ಕೊತಿದೀವಿ ಬಹಳ ಚೆನ್ನಾಗೈತಿ ಪೂಜೆ ಇದೆ ರೀ ಇವತ್ತು ಪೂಜೆ ಮಾಡಿದೀವಿ ಇವತ್ತು ಪ್ರೋಗ್ರಾಮ್ ನಡೆಸ್ತಾ ಇದೀವಿ ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ಚೆನ್ನಾಗಿರುತ್ತೆ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಇನ್ನೊಂದು ಹೆಲ್ತ್ ಕೂಡ ಇಶ್ಯೂಸ್ಟ್ರೆ ತುಂಬಾ ಇದ್ದಂತೆ ಚೆನ್ನಾಗಿದೆ ಆರೋಗ್ಯ ಚೆನ್ನಾಗಿದೆ ಚೆನ್ನಾಗಿದೆ ಆದ್ರೂ ನಾನ್ ಬಿತ್ತಿ ಅದೊಂದು ಸಲುವಾಗಿ ಬಹಳ ನೋಡಿದೆ ಇವತ್ತು ನಮ್ಮ ಒಡ್ರೆಟ್ಟಿ ಗ್ರಾಮದಲ್ಲಿ ಶ್ರೀರಾಮ ಮಂದಿರ ಒಟ್ರೆಟ್ಟಿ ಆವರಣದಲ್ಲಿ ನಮ್ಮ ಒಡ್ರೆಟ್ಟಿ ಹರಿಯ ಶ್ರೀನಿವಾಸ ಅಂತ ನಮ್ಮ ಗುರುಗಳು ಎಲ್ಲರಿಗೂ ಬಂದ ಫಸ್ಟ್ ಟೈಮಲ್ಲಿ ನಾನು ಕೋಲಾಟ ಕಲಿಸ್ತೀನಿ ಅಂತ ಹೇಳಿ ನಮ್ಮ ಒಡ್ರೆಟ್ಟಿಯಲ್ಲಿ ಬಂದು ಅವರು ತಮ್ಮ ಅನಿಸಿ ಅನಿಸಿಕೆಯನ್ನು ಹೇಳಿದ್ದಾರೆ ಒಂದಿನ ಎಲ್ಲರೂ ಕಲಿತು ನೀವು ಗಜ್ಜು ಪೂಜೆಯನ್ನು ನಮ್ಮ ಕೋಲಾರವನ್ನು ಕಲ್ತರೆ ಭಾಳ ಅನುಕೂಲ ಆಗ್ತದೆ ನೀವು ಕಲ್ಕರಿ ಅಂಥೇಳಿ ಗುರುಗಳು ಬಂದು ಇವರಿಗೆಲ್ಲರಿಗೂ ಫಸ್ಟ್ ದಿನ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ ಅದರಲ್ಲಿ ಎಲ್ಲರೂ ಪ್ರೋತ್ಸಾಹದಿಂದ ಇವತ್ತು ನಮ್ಮ ಒಟ್ರೆಟ್ಟಿ ಶ್ರೀರಾಮ ದೇವಸ್ಥಾನ ಆವರಣದಲ್ಲಿ ಎಲ್ಲರೂ ಗಜ್ಜು ಪೂಜೆ ಆರು ತಿಂಗಳಿಂದ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಗುರುಗಳ ಆಶೀರ್ವಾದದಿಂದ ನಮ್ಮ ಒಡ್ರೆಟ್ಟಿ ಶ್ರೀರಾಮ ಮಂದಿರದಲ್ಲಿ ಅವ್ರಿಗೆ ಪೂಜೆಯನ್ನು ನಡೆಸಿ ಅವ್ರನ್ನ ಗ ಅವ್ರ ಕಾಲಿಗೆ ಗಜ್ಜಿ ಹೆಂಗೆ ಕಟ್ಟಬೇಕಂತೇಳಿ ಇವತ್ತು ನಮ್ಮ ಕಣ್ಣಾರ ನಾವು ನೋಡಿದ್ದೀವಿ ತೋರಿಸಿದ್ದಾರೆ ಅವ್ರ ಒಟೈನೀಗ ಪಾಪ ಅವ್ರು ಆರು ತಿಂಗಳಿಂದ ಎಷ್ಟು ಕಷ್ಟಪಟ್ಟು ಆ ಕೋಲಾಟಮ್ನ ಕಲ್ತಿದ್ದಾರೆ ಅಂದರೆ ಭಾಳ ನನಗೆ ಆಶ್ಚರ್ಯ ಆಗಿದೆ ಇದರಲ್ಲಿ ಅವ್ರ ಹೆಲ್ತ್ ಇಶ್ಯೂ ಏನೇ ಇದ್ರು ವೇಟ್ಲೆಸ್ ಆಗಿದ್ದಾರೆ ಭಾಳ ಹ್ಯಾಕ್ಟಿವ್ನೆಸ್ ಇದ್ದಾರೆ ಅವರು ಪರ್ಫಾರ್ಮೆನ್ಸ್ ಕೂಡ ಭಾಳ ಹ್ಯಾಕ್ಟಿವ್ನಲ್ಲಿದ್ದಾರೆ ಈಗ ಅವ್ರಿಗೂ ಭಾಳ ಹ್ಯಾಪಿ ಎಲ್ಲರೂ ಕಲಿತು ಒಕ್ಕಟ್ಟಿನಲ್ಲಿ ಡೈಲಿ ಒನ್ ಟೂ ಅವರ್ಸು ನಾವಿಲ್ಲಿ ಸ್ಪೆಂಡ್ ಮಾಡ್ಕಂಡು ನಾವೆಲ್ಲರೂ ಕಲಿತು ಒಲಾಟನ್ನಲ್ಲಿ ನಾವು ಎಂಜಾಯ್ ಮಾಡೋಣ ಅಂತೇಳಿ ಎಲ್ಲರೂ ಹೌಸ್ ವೈಫ್ಸೇ ಆದರೂ ಮನೆಯಲ್ಲಿ ಕೂಡೋದಕ್ಕನ್ನು ಇದೊಂದು ಒಳ್ಳೆಯ ನಮ್ಗೆ ಅಪ ಆಪರ್ಚುನಿಟಿ ಸಿಕ್ಕಿದೆ ಇದರಲ್ಲಿ ನಾವು ಎಂಜಾಯ್ ಮಾಡೋಣ ಅಂತೇಳಿ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಇವತ್ತು ನಮ್ಮ ಒಡ್ರೆಡ್ಡಿ ಗ್ರಾಮದಲ್ಲಿ ಪೂಜೆ ನಡೆಸಿ ಅವರು ಗಜ್ಜೆಯನ್ನು ಕಟ್ಟಿ ಇವತ್ತು ನಾವು ನಮ್ಮ ಮಿಸ್ಸಸ್ ಅವರು ಗಜ್ಜೆ ಕಟ್ಟಿ ನಾನು ಫಸ್ಟ್ ಟೈಮ್ ನೋಡಿದ್ದೆ ಈ ಥರ ಏನೀಗ ನಮ್ಮ ಗುರುಗಳ ಆಶೀರ್ವಾದದಿಂದ ಹೊಟ್ಟೆ ಏನಿದ್ರು ನನಗೆ ಹರೇ ಶ್ರೀನಿವಾಸ ಅನ್ನೋದು ಒಂದು ದೊಡ್ಡ ಯಾಗವಾಗಿ ಒಂದಲ್ಲ ಒಂದೇ ಗ್ರಾಮ ಅಲ್ಲ ಎಲ್ಲ ಥರ ಎಲ್ಲ ಗ್ರಾಮದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಕಲಿಸುತ್ತಾ ಈಗ ಅದೇ ಥರದಲ್ಲಿ ಒಟ್ಟರೆಟ್ಟಿ ಅನ್ನೋ ಒಂದು ಗ್ರಾಮದಲ್ಲಿ ಆರು ತಿಂಗಳ ಹಿಂದೆ ಸ್ಟಾರ್ಟ್ ಮಾಡಿದ್ವಿ ಆರು ತಿಂಗಳಿಂದ ಪ್ರಾಕ್ಟೀಸ್ ಮಾಡಿ ಮತ್ತು ಇವಾಗ ಈ ದಿನದೊಂದು ಗಜ್ಜಿ ಪೂಜೆ ಅಂತ ಒಂದು ಪೂಜೆ ಮಾಡಿಸಿ ಅವ್ರು ಗಜ್ಜಿ ಕಟ್ಟಿ ಅವ್ರು ಹೆಂಗು ಮಾಡ್ತಾರ ಅನ್ನೋ ಒಂದು ವಿತರಣೆ ಎಲ್ಲರಿಗೆ ತೋರಿಸ್ಬೇಕು ಅಂತ ಒಂದು ಫಂಕ್ಷನ್ ಆಗಿ ಮಾಡ್ಕೊಂಡು ಸೊ ಇದು ಇದರಲ್ಲಿ ಮತ್ತೆ ನಾವು ಗುರು ಪರಂಪರೆ ಸಾಂಗ್ ಮತ್ತೆ ಗಣ ಗಣಪತಿ ಪ್ರಾರ್ಥನೆ ಮತ್ತೆ ಹಂಗೆ ಅಮ್ಮನ ಹಾಡುಗಳು ಸೊ ಎಲ್ಲ ಥರ ನಾನಾ ಥರ ಹಾಡುಗಳನ್ನು ಮಾಡಿ ಸೊ ಇವತ್ತು ಕಾರ್ಯಕ್ರಮ ಎಲ್ಲ ಜೈಗೊಳಿಸಬೇಕಂತೇಳಿ ಬಂದಾಗ ಇವ್ರಿಗೆ ಏನು ಕೆಲಸ ಇಲ್ಲಪ್ಪ ಬರೀ ಮನೆಗೆ ಬಿಟ್ಟು ಕೆಲಸ ಬಿಟ್ಟು ಹೋಗ್ತಾರಂತೇಳಿ ಬಹಳ ಬೇಜೆ ಊರಾಗ ಊರ ಹೆಲ್ಲ ಕರೆ ಕಳಿಸಿ ಇವ್ರಿಗೆ ಏನು ಕೆಲಸ ಇಲ್ಲ ಬಿಡಪ್ಪ ಅಂತೇಳಿ ಇವತ್ತು ಇವತ್ತೆಲ್ಲಾರು ಸಮೀಕ್ಷಿತ ಹೇಳ್ತಾ ಇದ್ದೀನಿ ಬಹಳಷ್ಟು ಮಟ್ಟ ಹೆಲ್ತ್ ಇಶ್ಯೂ ಅನ್ನೋದು ನಮ್ಮ ಮಂದಿ ಒಳಗಡೆ ಬಹಳ ಇದೆ ಅಂಥದ್ದು ಈ ಆರು ತಿಂಗಳಿಂದ ನೋಡಿದ್ದೇನಪ್ಪ ಅಂತಂದ್ರೆ ಅವ್ರು ಅಲ್ಲೇ ಅಂದ್ರೆ ನಾವು ಹೊರಗಡೆ ತಪ್ಪಕ್ಕೆ ನಡಿದೀವಿ ಓರಿ ಕೋಲಾಟಕ್ಕೆ ಫ್ರೆಂಡ್ಸ್ ಎಲ್ಲ ಹೆಲ್ತ್ ಇಶ್ಯೂ ಅನ್ನೋದು ಬಹಳ ಒಳ್ಳೇದಾಗಿದೆ ಒಬ್ಬೊಬ್ರು ಮಿನಿಮಮ್ ನಾಲ್ಕೈದು ಕೆ ಜಿ ತೂಕನೂ ಕಡಿಮೆ ಆಗಿದ್ದಾರೆ ಬಟ್ ಎಲ್ಲರೂ ಹೆಲ್ದಿ ಇದ್ದಾರೆ ಎಲ್ಲ ಪ್ರೋತ್ಸಾಹ ಹೇಳಿ ಈ ಗುರುಗಳಿಗೆ ನಮ್ಮ ವಂದನೆಗಳು ಆದರೂ ನಾನು ಬಂದು ಹಂಗೆ ಕಲ್ಸ್ಕೊಂತೀನಿ ಕಾಲ್ನವರೆಗೂ ಕಡಿಮೆ ಆಗಿದೆ ನನಗೆ ಬಹಳ ಚೆನ್ನಾಗಿಲ್ಲರೂ ಕೂಡ ಒಟ್ಟಾಗಿ ಈ ಕಾರ್ಯಕ್ರಮದ ಎಲ್ಲರೂ ಮನೆ ನೋಡ್ಕೊಂಡಿರ್ಕ ಈ ಕಾರ್ಯಕ್ರಮ ಎಲ್ಲರೂ ಕೂಡ ಹೆಣ್ಮಕ್ಳು ಎರಡ ಎರಡ್ ದೇವರ ನಾಮ ಮಾಡಿ ಆರೋಗ್ಯನೂ ಹೆಲ್ತ್ ಆಗಿದೆ ದೇವರು ಇನ್ನ ಎಲ್ಲಾ ಕ್ಯಾಂಪ್ ಗಳನ್ನ ಈ ವಿಡಿಯೋ ನೋಡ್ತಾ ಎಲ್ಲರೂ ಕೂಡ ಇನ್ನ ಎಲ್ಲರೂ ಕೋಲಾರ ನಮ್ಮ ಗುರಿಗಳನ್ನ ತರ ಕಲ್ಸಿ ಕೇಳಿದ್ದಾರೆ ನಮ್ದು ಹದಿಮೂರನೇ ಬ್ಯಾಚು ಇಪ್ಪತ್ತು ನಡೆಸ್ತಾ ಇದ್ದಾರೆ ಇನ್ನು ಎಲ್ಲರೂ ಕೂಡ ಕೋಲಾಟ ಕಲ್ಕೋಬೇಕು ಅಂತ ನಮ್ಮ ನಮ್ಮ ಗುರುಗಳಿಗೆ ಹರೇ ಶ್ರೀನಿವಾಸ ನಮ್ಮ ಗುರು ಗುರುವಂದನೆ ನಮಸ್ಕಾರ ನಾನು ಹೇಳಿ ನಮ್ಮ ಎರಡೋ ಮಾತು ಹೇಳ್ತೀನಿ ಇದು ಸನಾತನ ಧರ್ಮ ಎಲ್ಲೋ ಮೂಲೆ ಬೀಳ್ತಿತ್ತು ಇದನ್ನು ಸತೀಶ್ ಗುರುಗಳು ಬಂದು ಇದನ್ನೆಲ್ಲ ಕಲಿಸಿ ನಮ್ಮ ಕಲೆ ಏನು ಅನ್ನೋದನ್ನು ಮುಂದಕ್ಕೆ ತಂದು ಇದನ್ನೆಲ್ಲ ಮಾಡ್ತಾ ಅವರಿಗೆ ಅನೇಕ ಅನೇಕ ಧನ್ಯವಾದಗಳು ತಿಳುತ್ತಾ ಪ್ರತಿ ಊರಿನಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಇದೇ ಥರ ನಮ್ಮ ಹಿಂದೂ ಸಂಪ್ರದಾಯ ಏನಿದೆ ಎಲ್ಲ ಈ ಥರ ಬೆಳಿಬೇಕಂತ ಹೇಳಿ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ